ಈಗ
ಕಾಂಗ್ರೆಸ್ ಸರ್ಕಾರ ಏನೋ ರಜೆ
ಮಾಡಬೋದು, ಸಾಯಂಕಾಲವಾಗಿ ಮಾಡಬೋದು.
ನಾವು ಮನವಿ ಕೊಡ್
ನಾವು ಮನವಿ ಮಾಡ್ಕೊಂಡಿವಿ. ನಮ್ಮ ಬಹುಶಃ ನಮ್ಮ ವಿರೋಧ ಪಕ್ಷನಾಗಿದ್ದ ಅಶೋಕ್ ಅವರು ಬಹುಶಃ ಎರಡು ಗಂಟೆ ನಂತರ ಟೈಮ್ ಕೊಡ್ತಾರೆ. ಮುಖ್ಯಮಂತ್ರಿ ಭೇಟಿಗೆ ಮನವಿ ಮಾಡ್ಕೋತಾರೆ, ಬಹುಶಃ ಸೂಟಿ ಕೊಡ್ಬೋದು ಅಷ್ಟೇ.
ಸರಿ, ವಿರೋಧ ರಾಜಕಾರಣ ಏನೈತಿ ಸರ್? ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಅಂತ ಪ್ರತಿಭಟನೆ ಮಾಡಿದ್ದೀರಿ
ಅದು ನಡೆಯೋದ ಪ್ರತಿಭಟನೆ ಮಾಡೋದು ಒಂದು ಪ್ರಜಾಪ್ರಭುತ್ವ ಅಂಗ. ಮುಂದಿನ ದಿನದಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ಮತ್ತು ಇದು ಇದೇನು ಭಾವಿಸಿಲ್ಲ, ಇದನ್ನು ಅಂತ ಆಗ್ತದೆ.
ಸರ್ ಇವಾಗ ಸರ್ ಸರ್ ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಮತ್ತು ಈರಣ್ಣ ಕಡಾಡಿ ಅವರು ಮತ್ತು ಅಣ್ಣಾಸಾಬ್ ಜೊಲ್ಲೆ ಅವರು ಕೂಡ ಐತಲ್ಲ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷನ ಇಳಿಸಿ ಇದು ಒಂದು
Ramesh Katti continue D C bank ಅಧ್ಯಕ್ಷ.
ಸರ್. ಕಾಂಗ್ರೆಸ್ ಹೋಗ್ತಾ ಇದ್ರೆ ಮಾತುಗಳು ಕೂಡ ಕೇಳಿ ಬರ್ತಾ ಇದಾವೆ
ಸರ್, ಈಗ ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್ ನಿಮ್ಗೆ.
ಇಲ್ಲ, ಸುಳ್ಳು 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 ಸುಳ್ಳು.
ಸರ್, ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್.
ಹೌದು, ಇವತ್ತು ಹೋದ ನಮ್ಮ ಲೀಡ್ರ್ ಅವ, ಇವತ್ತು ನಮ್ಮ ಲೀಡ್ರ್ ಅವ. ಆರ ಪಕ್ಷ ಬೇರೆ, ಆ ಪಕ್ಷ ಬಂದಾಗ ನಾ ನಮ್ಮ ಬೇರೆ.
ದ್ವೇಷದ ರಾಜಕಾರಣ ಆಗ್ತಾ ಇದೆಯಲ್ಲ ಸರ್,
ಹ್ಞೂ
ದ್ವೇಷದ
ಸರ್, ದ್ವೇಷದ ರಾಜಕಾರಣ
ದ್ವೇಷದ ರಾಜಕಾರಣ ಆಗ್ತಾ ಇದೆಯಲ್ಲ
ರಾಜಕಾರಣ ನಿಮ್ಮ ಮೇಲೆ ಫೋರ್ ಟ್ವೆಂಟಿ ಕೇಸ್ ಹಾಕ್ತಾರೆ
ಆಗಲಿ ಬಿಡ್ರಿ ಪಾಪ. ಅವ ಡಿ ಕೆ ಶಿವಕುಮಾರ್ ಸಹ ಒಂದು ಟಿ ವಿ ಸಮಾನ ಮಾಡ್ಕೋತಾನೆ ನೋಡಿ.
ಸರ್. ಸರ್ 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 ನಿಮ್ಮ ಮೇಲೆ ಸೌಭಾಗ್ಯ ಲಕ್ಷ್ಮಿ ಅವಯವರ
ಸರ್, ನಿಮ್ ಮೇಲೆ ಕೇಸ್ ಮಾಡಿದ್ರು ಸರ್, ಫೋರ್ ಟ್ವೆಂಟಿ ಅಂತ ನಿಮ್ ಮೇಲೆ ಕೇಸ್ ಮಾಡಿದ್ರು
ನೋಡ್ರಿ ಪಾಪ ಅವ ನನಗೆ ಸಿ ಡಿ ಕೇಸ್ನಾಗ ಭಾಳಷ್ಟು ದೊಡ್ಡ ಪ್ರಮಾಣ ಸಜಾ ಮಾಡ್ಸೋದು ನಾವು ಫೇಲ್ ಆದ.
ಐತಿ ಅಂತ ಫೋರ್ ಟ್ವೆಂಟಿ ಕೇಸ್ ಹಾಕಿದ್ರು ಸರ್.
ಇದು ಫೋರ್ ಟ್ವೆಂಟಿ ಹಾಕ್ಸೋದಾನ. ಸ್ವಲ್ಪ ಟಿ ವಿಯಾಗ ನನ್ನ ಹೆಸರು ಬಂದು ನೋಡ್ಕೊಂಡು ಸಮಾನ ಮಾಡ್ಕೋತ ಮಾಡ್ಕೊಲೆ
ಅಲ್ಲ ಸರ್.
ಸರ್. ಯಾವ ಯಾವ ರೀತಿ
ಶಾಸಕರಿಗೆ ಈ ನಮೂನಿ ಆದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ ಹೆಂಗೆ
ಸರ್ ಉದ್ದೇಶ
ನೋಡ್ರಿ. ಗಟ್ಟಿ ಹೋದು ಮಾಡ್ತಾರೆ, ನಾವು ಗಟ್ಟಿ ಹೋದು ಮಾಡ್ದೆ ಮಾಡಲಿ, ಅವ್ರು ಮುಂದೆ ಬರ್ದಿಂದ ನೋಡೋಣ.
ಸರ್, ತಮ್ಮ ಮೇಲೆ ಕೇಸ್ ಹಾಕಿದ್ ಉದ್ದೇಶಪೂರ್ವಕ ಹಾಕಿದಾರಂತ ಸರ್?
ನೋಡ್ರಿ, ಅದೊಂದು ಕೆಲವೊಂದು ವಿಷಯ ನಾನು ಬಹಿರಂಗ ಪಡ್ಸೋಕೆ ಬರೋಲ್ಲ, ನಮ್ಮ ಅಡ್ವೊಕೇಟ್ಸ್ ಹೇಳಿದಾರೆ. ಅದು ಮುಂದಿನ ದಿನ ಬೇಕಾದ್ರೆ ಅದೆಲ್ಲ ಕೋರ್ಟ್ ಮುಗಿದ್ಕೊಂತ ಫುಲ್ ಫುಲ್ ಪ್ರೆಸ್ ಮೀಟ್ ಮಾಡ್ತಾ ಅವಾಗ ಡೀಟೇಲ್ ಹೇಳ್ತಾನೆ.
ಸರ್? ಈಗ ಲೋಕಸಭಾ ಚುನಾವಣೆ ಅಂತೇಳಿ ಈಗ ನಿಮ್ಮ ಮೇಲೆ
ಈ ಬಗ್ಗೆ
ಯಾರು
ಪ್ರೆಷರ್ ಮಾಡ್ತಾ ಇದಾರೆ, ಇನ್ನು ಹಿಂದೇಟ್ ಆಗ್ಬೇಕು ಅಂತ ಹೇಳಿ.
ಇದು ಅವ್ರ ಅಪ್ಪ ಬಂದ್ರೆ ಬಿಡೋದಿಲ್ಲ, ಡಿ ಕೆ ಶಿವಕುಮಾರ್ ಅಪ್ಪ ಬಂದ್ರು ನಾನು ಬಿಡೋದಿಲ್ಲ.
ಸರ್ ಏನಾದ್ರೂ ಬದಲಾವಣೆ ಆಗುತ್ತಾ ಸರ್ ಈ ಚುನಾವಣೆಯಿಂದ ಏನಾದ್ರು
ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆ ಇದೆ ಸರ್?
ವರಿಷ್ಠ ವರಿಷ್ಠ ನಿರ್ಣಯ
ಸರ್? ಲೋಕಸಭಾ ಚುನಾವಣೆ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತಾ ರಾಜ್ಯ ರಾಜಕಾರಣದಲ್ಲಿ?
ನೋಡೋಣ. ಈ ಸಂತಿ
ಅಂದ್ರೆ ಯತ್ನಾಳ್ ಅವ್ರು ಹೇಳ್ತಾ ಇದ್ರು ಸಂಕ್ರಾಂತಿ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತೆ ಅಂತ
ನೋಡೋಣ ನೋಡೋಣ ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಬೋದಿಲ್ಲ, ನೋಡೋಣ ಮುಂದಿನ ದಿನ ನೋಡೋಣ.
ಸರ್, ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪದೇ ಪದೇ ಯತ್ನಾಳ್ ಅವರು ಹೇಳ್ತಾರೆ ಸರ್.
ಸರ್. ರಾಮ
ನಾವು ಅಖಂಡ ಕನ್ನಡ ಪ್ರೀತಿ ಮಾಡೋರು, ನಾವು ಮುಂದೆ ಅಖಂಡ ಅಖಂಡ ಕರ್ನಾಟಕ ಪ್ರೀತಿ
ಸರ್
ಇವಾಗ ದಕ್ಷಿಣ ಕರ್ನಾಟಕದವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್.
ಕೊಟ್ಟು ಅದು ನಮ್ಮ ರಾಜ್ಯದಲ್ಲೇ ಕೊಟ್ಟಾರೆ, ಏನು ಹೊರಗೆ ಕೊಟ್ಟಿಲ್ಲ.
ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗಿಲ್ಲ ಅಂತ.
ಇಲ್ಲ ಇಲ್ಲ, ಅಖಂಡ ಮತ್ತೆ ಮುಂದಿನ ಬೇರೆ ವಿಷಯದ ಬೇರೆದಾಗ ಕೊಡ್ತಾರೆ ಪಕ್ಷ.
ಸರ್ ಇತಿಹಾಸದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಏನ್ ಹೇಳ್ತೀರಿ ಸರ್?
ನೋಡೋಣ. ಒಂದು ಒಂದು ಹಾಂ
ಇತಿಹಾಸದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ನಾಳೆ, ಏನ್ ಹೇಳ್ತೀರಿ ಸರ್?
ನೋಡ್ರಿ, ಅದೊಂದು ಐತಿಹಾಸಿಕವಾದ, ಅದು ಹೇಳಲು ಅರ್ಧ ಶಬ್ದ ಇಲ್ಲ ಅದಕ್ಕೆ. ಮೋದಿಯವರು ಮೂವತ್ತೆರಡು ವರ್ಷದಿಂದ ಪರ ಮಾಡಿದಂಥ ಶಪಥು ಅವ್ರು ಈಡೇರು ಮಾಡಿದಾರೆ.
ಡೌನ್
ಅದೊಂದು ರಾಮ ಮಂದಿರ ಇಡೀ ಜಗತ್ತಿನಲ್ಲೇ, ಇದು ಬರೀ ಭಾರತ ದೇಶ ಅಲ್ಲ, ಜಗತ್ತಿನಲ್ಲೇ ಇದೊಂದು ವಿಶೇಷವಾದಂಥ ಸನ್ನಿವೇಶ. ಒಂದು ಒಳ್ಳೆಯ ಒಂದು ರಾಮ ಮಂದಿರದಿಂದ ಇಡೀ ಜಗತ್ತಿಗೆ ಒಂದು ಒಂದು ಭಾರತದ ಉದಾಹರಣೆ.
ಸರ್, ರಾಮ ಆದರ್ಶ ಪುರುಷ ಅಂತ ಹೇಳ್ತಾರೆ ಸರ್, ಕಾಂಗ್ರೆಸ್ನವರು ಆಹ್ವಾನವನ್ನೇ ತಿರಸ್ಕಾರ ಮಾಡಿದಾರಲ್ಲ
ಅವ್ರಿಗೆ ಯಾ ಅದ ತಿಳಿಯೋ ತನಕ ಕಾಂಗ್ರೆಸ್ ನನಗೆ ಪ ಹಿಂದಿನ ನಾನು ಐದು ವರ್ಷ ಕಾಂಗ್ರೆಸ್ ಆಗಿದ್ದೆ. ಈ ಮಟ್ಟಕ್ಕೆ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡ್ತಾರೆ ಅರ್ಥ ಆಗ್ತದೆ. ರಾಮದ ಎಲ್ಲರಿಗೂ ದೇವ್ರ, ಕಾಂಗ್ರೆಸ್ ಕಟ್ಟ ಬಿ ಜೆ ಪಿ ಎಲ್ಲರಿಗೂ ಎಲ್ಲ ಬಿ ಜೆ ಪಿ ದೇವರಲ್ಲ, ಕಾಂಗ್ರೆಸ್ ದೇವರಲ್ಲ, ಎಲ್ಲ ರೀತಿ ಮಾನವ ದೇವರವರು. ಆದ್ರೆ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡೋದು ಅರ್ಥ ಆಗುತ್ತೆ ನನಗೆ.
ಸರ್. ಇಲ್ಲಿ ಏನಾದ್ರೂ ಪುಷ್ಟೀಕರಣ ರಾಜಕಾರಣ ನಡೀತಾ ಇದೆ?
ಸರ್ ಇವಾಗ ಸರ್ ಇವಾಗ ಲಕ್ಷ್ಮಣ್ ಸವದಿ ಅವರು ಆಹ್ವಾನ ಕೊಟ್ಟರು ಹೋಗುದಿಲ್ಲ ಅಂತ ಅಂತ ಇದ್ದಾರೆ
ಪುಷ್ಟೀಕರಣ
ನನಗೆ ಗೊತ್ತಿಲ್ಲ, ಬಹುಶಃ ವೋಟ್ ಬ್ಯಾಂಕ್ ಸಂಬಂಧ ಅವರು ಕಾಂಗ್ರೆಸ್ ಪಕ್ಷ ಬರೀ ಕಾಂಗ್ರೆಸ್ ಪಕ್ಷ ಒಂದೇ ಸಮುದಾಯಕ್ಕೆ ವೋಟ್ ಮೇಲೆ ಡಿಪೆಂಡ್ ಆಗಿಬಿಟ್ಟವರು.
ಹಾ
ಅವು ಹೋದ್ರೆ ಹೇಗೆ ಅಂತ ಹೈದರಾಬಾದ್
ಸರ್. ಇವಾಗ ಲಕ್ಷ್ಮಣ್ ಸವದಿ ಅವರು ಆಹ್ವಾನ ಕೊಟ್ರು ನಾ ಹೋಗುದಿಲ್ಲ ಅಲ್ಲಿ.
ಲಕ್ಷ್ಮಣ್ ಸವದಿ ಅವರು ಹತ್ತು ಲಕ್ಷ ರೂಪಾಯಿ ಕೊಟ್ಟರು ಕೂಡ ನಮ್ಗೆ ಆಹ್ವಾನ ಕೊಟ್ಟಿಲ್ಲ ಅಂದ್ರೆ ಹೋಗೋದಿಲ್ಲ.
ನಾ ಒಂದು ಕೋಟಿ ಒಂದು ಕೋಟಿ ಕೊಟ್ಟನು ನಾ ಒಂದು ಕೋಟಿ ಕೊಟ್ಟನು.
ಒಂದ್ ಕೋಟಿ ಸರ್. ಈಗ ಒಂದು ಸರ್ ಇರುವಂತ ಬದಲಾವಣೆ ಈಗ ಏನೇನ್ ಬದಲಾವಣೆ ಆಗಿದೆ ಅಂತ ಸರ್?
ಅದು ಡಿ ಕೆ ಶಿವಕುಮಾರ್ ಅವನಿಂದ ಅವನಿಂದ ದಿನನಿತ್ಯ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಿ ಕೆಲಸ ಮಾಡೋಕೆ ಫ್ರೀ ಬಿಟ್ಲ, ದಿನನಿತ್ಯ ಹೈಕಮಾಂಡ್ ಮುಖಾಂತರ ಪ್ರೆಷರ್ ತರೋದು. ಅವರು ಸಿದ್ದರಾಮಯ್ಯ ಫ್ರೀನೇ ಇಲ್ಲ ಪಾಪ. ಅವರು ಆ್ಯಕ್ಚುಲಿ ಒಳ್ಳೆ ಮುಖ್ಯಮಂತ್ರಿ ಅವರು. ಅವ್ರು ಫ್ರೀ ಬಿಟ್ಟು ಒಳ್ಳೆ ಕೆಲಸ.